ಪಟ್ನ ಒಳ ಮುಖ ನಡಿ, ಒಳ ಮುಖ ನಡಿ.
ಏನ್ ಹುಚ್ಚಿಗಿಚ್ಚಿದೆ ಏನ್ರಿ?
ಹಾಂ,
ನಿನ್ ಹೆಂಡತಿ ನನ್ನ ಹೆಂಡತಿ ಇದ್ದಂಗ ಹೊಟ್ಟೆಲೆ ತಲೆ ಕೆಡ್ಸ್ಕೊಬೇಡ.
ಏನ್ ಮಾತಾಡ್ಲತ್ತಾನ? ನಾನು ಹೇಳ್ತೀನಿ, ನೀನ್ ಹೇಳ್ತಿಯಲ್ಲ.
ಇರ್ಲಿ ಇರ್ಲಿ, ಗಾಬ್ರ.
ಅಂದ್ರ ನಾ ಈ ಸದ್ದ ನಿನ್ ಪತ್ನಿ ಮಾಡೇಬೇಕಿ. ಬಾಗಲ್ತರಿ ಜಗತ್ತರಿ.
ಆಯ್ತು ಸರ. ಗಂಡು ಮಗು ಅಂದ್ರೆ ಸರ್, ಹೆಣ್ಣು ಮಗು ಅದಲ್ಲ ಸರ್.
ನೀನು ನೀನೇ ಎಲ್ಲಿ ಏನ್ ಹರ್ಕೊಂಡು ಇಲ್ಲ,
ಅವ್ರ ಸರ,
ಎಲ್ಲಿ ಒಳಗೈತಿ?
ಅದು ಇದು ವಾಶ್ ಮಾಡ್ಲತ್ತೀನಿ ಜರ.
ಬಾ ರೋಡ್ ಬಾ,
ಬಂದ್ ಸರ್, ಯಾವ ಬಂದಿರಿ ಸರ್? ನಮಸ್ಕಾರ ರೀ.
ನಾ ಬಂದದ ಗೊತ್ತಿಲ್ಲ ನಿನಗ.
ಇಲ್ಲ ಸರ್, ನಾ ಒಳಗೆ ಬಂದು ಆಗಳ 8ಕ್ಕೆ ಬಂದಿರಿ. ನಾ ಬಂದು ಇದು ಸ್ವಚ್ಛ ಮಾಡ್ಲತ್ತೀರಿ, ಬಚ್ಚಲ ಗಿಚ್ಚಲ ಎಲ್ಲ ತೊಳೆದು ಸ್ವಚ್ಛ ಪೇಷಂಟ್.
ಅಲ್ಲೋ, ನೀ ಮನುಷ್ಯರ ಇದ್ದೇ ಇಲ್ಲ.
ಯಾಕೆ ಸರ?
ಆ ನಾ ಹೇಳೋದ್ ಒಂದರ ನಿನ್ನೆ ರಾತ್ರಿ ಎಷ್ಟ್ ಫೋನ್ ಬಂದ ಡೆಲಿವರಿ ಪೇಷಂಟ್.
ಫೋನ್ ಬಂದ ನಮಗೇನು ಗೊತ್ತಾಗ ಸರ, ನಾ ಒಳಗೆ ನಾನು ಫೋನಲ್ಲಿ ಚಾರ್ಜ್ ಇಲ್ಲ ಸರ್, ನಮ್ಮ ಮಳೆ ಇಲ್ಲ
ಆ ಅಲ್ಲೋ, ನಾ ಫೋನ್ ಹತ್ತಿರ ಫೋನ್ ಸ್ವಿಚ್ ಆಫ್ ಇರ್ತೇನೆ. ಈ ತಿಂಗಳ ಜೂನ್ 15ಗೆ ಎಷ್ಟು ಹುಟ್ಟುದು, ಎಲ್ಲೆಲ್ಲಿ ಡೆಲಿವರಿ ಆಗ್ಯಾವ, ಒಟ್ಟು ಪೂರಾ ಲಿಸ್ಟ್ ಕಳ್ಸ್ಬೇಕು ನಾ.
ಸರ. ಮಳೆ ಆಗಿ ನಮ್ಮಲ್ಲಿ ಲೈಟೇ ಇಲ್ರಿ, ಕೊಂಬಿದ್ದಾವ್ರಿ. 3 ದಿವಸ ಲೈಟ್ ಇಲ್ಲ ಸರ, ಸ್ವಿಚ್ ಆಫ್ ಆದ ಮೊಬೈಲ್. ನಾನೇನು ಮಾಡಿ ಸರ? ಈಗ ಇದು ಬಂದೀನಿ 8 ಗಂಟೆ.
ಏನ್ ಇಂಥವು ಕುಡ್ಡಿ ಒಂದು ಕುಂಟ ಅಂತ ನಾವು ಹೊಡ್ಕೊತ್ ಕುಂದಿರ್ತಿ
ನಾ ಟೈಮ್ ಸರ್, ನಾ ಟೈಮ್ ಸರಿ ಬಂದು ಎಲ್ಲ ಬಚ್ಚಲ ಗಿಚ್ಚಲ ಎಲ್ಲ ತೊಳೆದು ಸ್ವಚ್ಛ ಮಾಡ್ತೀನಿ. ಪೇಷಂಟ್ ಬರ್ತಾವೆ, ಸ್ವಚ್ಛ ಮಾಡ್ಲತ್ತೀನಿ ಸರ್ ನಾ.
ನೋಡ್. ನೀನು ಬಾಗಲ್ ಕೊಡುವಾಗ ನಾರ್ಮಲ್ ಡೆಲಿವರಿ ಆಗದಿತ್ತು, ಸಿಸರ್ ಮಾಡ್ತಾ ಯಾರು ಜವಾಬ್ದಾರಿ?
ಏ, ಅದು ನಿಮಗೆ ಗೊತ್ತು ಸರ್, ನನಗೆ ನಾವು ಏನು
ನಾರ್ಮಲ್ ಆಗ್ತಾವ್ರಿ, ನಾರ್ಮಲ್ ಆದಂತ ಡೆಲಿವರಿ ಸಿಸರ್ ಮಾಡ್ಕೋಕತ್ತಾರ. ಅವ್ನು ಕಂಟ್ರೋಲ್ ಮಾಡ್ಕೋಬೇಕ. ಅದಕ್ಕೆ ಓ ಇನ್ನ ನೀನು ಒದ್ರಾಡಿದನ.
ಅದು ನೀವು ಬಿಟ್ಟು ಕೊಟ್ಟಿರಿ ಸರ್. ನಾರ್ಮಲ್ ಮಾಡ್ಕೋತೀರಿ ಏನು ಹೊಟ್ಟೆ ಯಾರು ಮಾಡ್ಕೋತೀರಿ ನಮ್ಗೆ ಗೊತ್ತ. ನಾವು ಏನು ಹೇಳ್ತೀರಿ ಅದಕ್ಕೆ ಮಾಡ್ತೀವಿ.
ಹೊಟ್ಟೆ ಹರ ಎಲ್ಲಾರು ಮಾಡ್ಕೋತಾರ, ಹೊಟ್ಟೆ ಹರ ಅಂತೂ ನಾರ್ಮಲ್ ಮಾಡಿ ತೋರಿಸ್ಬೇಕು, ಅದಕ್ಕೆ ಡಾಕ್ಟರ್ ಹತ್ತಾರ.
ಅದು ಮತ್ತೆ ಮಾಡಿ ಸರ್, ನಿಮ್ಗೆ ವರ್ಚಸ್ ಆಗ್ತದ ಕರ್ನಾಟಕ ಒಳಗೆ.
ನೀ ಒಂದ್ ಕೆಲಸ ಮಾಡು, ಒಂದು ಫಾರ್ಮ್ ಕೊಡ್ತಾನೆ ನೀನು ಬಲ್ಲಿ, ಕರೆಕ್ಟ್ ಆಗಿ ಗರಿ ಹಾಕೋ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರ, ಆ ಹೆಣ್ಮಗಳ ಹೆಸರ, ಆಕಿ ಗಂಡನ ಹೆಸರ, ಈಗ ಏಸ್ ಮಕ್ಕಳಿದಾವ, ಮೊದಲು ಎತ್ತಲೇವ, ಈಗೇನು ಆಲ್ರೆಡಿ ರೆಡಿ ಅದ ನಿಲ್ಲು.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ. ಮೊದಲು ಎಟ್ಟಾಗ್ಯಾವ? ಮೊದಲಾಗೋದು ಮೊದಲು ಮಕ್ಕಳು ತೊಗೊಂಡಿವ್ರು ನೀವು ಸರ್. ಈಗ ಹೊಸ
ನಾವು ಟೋಟಲ್ ಗೌರ್ಮೆಂಟ್ ಒಪ್ಪಿಸ್ಬೇಕಾಗ್ಯದ.
ಮೊದಲಿನ ಯಾಕೆ ವಾಪಸ್ ಸರ್? ಈಗ ಅಡಿತಾರಲ್ಲ, ಹೊಟ್ಟೆ ವಾಪಸ್ ರೀ.
ನಾ ಹೇಳ,
ಆಯ್ತು ಸರ್, ಆಯ್ತು ಆಯ್ತು, ನಿಮ್ಮ ಕಾನೂನು ಪ್ರಕಾರ ಮಾಡಿ.
ನೀ ಒಂದು ಲಿಸ್ಟ್ ತಯಾರು ಮಾಡು.
ಹಾಂ ಹಾಂ ಸರ್.
ತಯಾರು ಮಾಡ್ಕಿಸಿಂದ್ರ ಇದು ಕರೆಕ್ಟ್ ಆಗಿ ಇಟ್ಟಾಗ ಜೂನ್ 15ರೊಳಗೆ ಈ ಲಿಸ್ಟ್ ನಾ ಕಳಿಸ್ಬೇಕಾಗ್ಯದ.
ಯಾಕೆ ಸರ್, ಯಾಕೆ
ನಿನಗೆ ಹೇಳಿ ಹೇಳಿ ನನಗೆ ವರ್ಜೆ ಹೋಯ್ತು, ಅದು ಕೆಲಸ ಮಾಡು. ನೀ ನೋಡೋದು ಏಕಟ ನಿನ್ನ ಬಾಗಲಕೋಟೆ ಆರಾಮ್ ನಾರ್ಮಲ್ ಸಿಸರ್ ಆಯ್ತು, ನಾರ್ಮಲ್ ಆಯ್ತು, ಸಿಸರ್ ಮಾಡ್ತಾ
ಮಾಡ್ತೀನಿ ಸರ್, ಮಾಡ್ತೀನಿ. ಅದು ಬಾಗಲಕೋಟೆ ನಮಗೆ ಏನು ಸಂಬಂಧ ಬರೋದು ಸರ್. ಇಲ್ಲೇನು ಹೇಳ್ತೀರಿ ಮಾಡ್ತೀನಿ ಸರ್.
ಇಲ್ಲ, ನೀವು ಫೋನೇ ಫೋನೇ ಸ್ವಿಚ್ ಆಫ್ ಇಟ್ಟಿರ್ತಿ.
ಸರ್, ಅದೇನು ಹೇಳಿಲ್ಲ ಫೋನ್ ನಮ್ಮಲ್ಲಿ 3 ದಿವಸ ಮಳೆ ಆಗಿಲ್ಲ, ಏನು ಹೋಗ್ಯಾವ್ರಿ.
ಹುಚ್ಚ ಹಳೆಯ ಸಂಖ್ಯೆ ಹೆಚ್ಚ ಕಂಟ್ರೋಲ್ ಮಾಡ್ಕೋಬೇಕು. ಅದ್ರ ಸಂಬಂಧ ಡ್ಯೂಟಿ ಹಾಕಿದ್ರೆ ಜೂನ್ 15ರೊಳಗೆ ನಾ ಕಳಿಸ್ಬೇಕು.
ಹಿಂಗೆ ಏನ್ರಿ ಹಳೆ ಸಂಖ್ಯೆ ಹೆಚ್ಚಾಗ್ಯದ ಏನ್ರಿ?
ಹಾ ಹಾ, ಅದಕ್ಕ ಹೋಗಲ್ಲಿ ಮತ್ತೆ ಮತ್ತೆ ಲಿಸ್ಟ್ ಮತ್ತೆ ತಯಾರು ಮಾಡ್ಕೋ, ಪೇಪರ್ ತಗೊಂಡ್ ದೊಡ್ಡ ಎಲ್ಲ ಹಂಗ ಇರ್ಬೇಕಲ್ಲ.
ಆಯ್ತು ಆಯ್ತು ಸರ್, ಓಕೆ ಸರ್. ನೀರು ತಂದಿಟ್ಟಿನಿ ನೋಡಿ ಸರ್, ನೀರು ಕೊಡ್ರಿ.
ಆಯ್ತಾಯ್ತು.
ಹ್ಞೂ.
ಸರ್, ಡಾಕ್ಟರ್ ಅದಾರೇನ್ರಿ?
ಅದ ಯಾಕೆ, ಏನೈತ್ರಿ ಕೆಲಸ?
ಸ್ವಲ್ಪ ಚೆಕ್ ಮಾಡ್ಸೋದೈತ್ರಿ ಸರ್.
ಯಾವ ರೀ?
ನಮ್ದು ಇಲ್ಲೇ ರೀ, ಇಂಡಿ ತಾಲೂಕ್ ಬಲ್ಲಿ.
ಏನು ಚೆಕ್ ಮಾಡ್ಸೋದು?
ಸ್ವಲ್ಪ ಪ್ರೆಗ್ನೆಂಟ್ ಇದ್ದೀನಿ ರೀ, ಚೆಕ್ ಮಾಡ್ಸೈತ್ರಿ.
ಲಗ್ನ ಆಗ್ಯದ ರೀ?
ಓ, ಎಂತ ಹುಚ್ಚಿದ್ರಿ, ಲಗ್ನ ಅಲ್ಲಾರ ಪ್ರೆಗ್ನೆಂಟ್ ಆತಾರೇನ್ರಿ?
ಏ ನಾವು ಹೊಸ್ದಾಗಿ ಬಂದಿದ್ದೀವಿ ಈಗ, ನಮ್ಗೆ ಏನು ಮಾಹಿತಿ ಇಲ್ಲ ಕೇಳದೇವು.
ಹ್ಯಾಂಗ್ ಕೇಳ್ತೀರಲ್ರಿ? ಮಾಹಿತಿ ಇಲ್ಲ ಅಂದ್ರೆ ನಿಮ್ ಡಾಕ್ಟರ್ ಕರೀರಿ, ಹೋಗ್ತೀರಿ ನಾ ಒಳಗ.
ಡಾಕ್ಟ್ರ್ ಇಲ್ಲಿ ಬರಲ್ರಿ, ನೀವೇ ಡಾಕ್ಟರ್ ಬಲ್ಲಿ ಹೋಗ್ಬೇಕು.
ಹಾಜರ ಮಾಡ್ರಿ, ಹಾರ ನೋಡ್ರಿ.
ಕರಿತೀವಿ ಅದಾವ್ರಿ ಹಂಗ್ಯಾಕೆ ಸಕ್ರಿ ತರ್ಕೋರಿ ಬೈ ಅವ್ರ ಹಂಗ್ಯಾಕ ಅಲ್ಲೇನು ಬಂದಿರಿ ನೀವು?
ಮತ್ ಹ್ಯಾಂಗ್ ಕೇಳ್ತೀರಲ್ರಿ ನೀವು? ನಾವ್ ಇಂಡಿ ಬಲ್ಲಿ ಬಂದು ಎಲ್ಲಿ ಬೇಕು ಬರ್ಲಕ್ಕ ಡಾಕ್ಟರ್ ಕರೀರಿ ಪೈಲ.
ಅಲ್ಲಿ ಇಲ್ಲಿ ನನ್ನ ಜೋಡಿ ಕಿರಿಕಿರಿ ಹಚ್ಚಂಗಲ್ಲ, ಡಾಕ್ಟರ್ಗೆ ಹಚ್ಚಿ ಕಿರಿಕಿರಿ ಹಚ್ಚಬೇಡ್ರಿ ಮತ್ತೆ.
ಹಚ್ಚಲ್ ಹಚ್ಚಲ್ ಹಾರ ನೋಡ್ರಿ ಒಳಗ.
ಸರ ಒಂದು ಪೇಷಂಟ್ ಬಂದದ್ರಿ.
ಏನೋ ಏನೇ ಪೇಷಂಟ್ ಹೆಂಗಸದ ಹೆಂಗಸ
ಹಾಂ ರೀ, ಹೆಣ್ಮಗಳು ಅದಾವ್ರಿ.
ಅವನು ಹಗಸು
ಅದು ಅದು ಏನೋ ಪ್ರೆಗ್ನೆಂಟ್ ಅಂದ್ರೆ ಏನ್ರಿ?
ಅದನ್ನು ನಾ ತಿಳ್ಕೊತು ಮೊದ್ಲು ಹೆಣ್ಮಗಳಿಗೆ ಕಳಿಸ್ಲು.
ಅಲ್ಲ, ನನಗಂತೂ ಸ್ವಲ್ಪ ಮಾಹಿತಿ ಹೇಳ್ರಿ.
ನಾ ಹೇಳ್ ಹೋಗ್ತಿಂತ ಹೊತ್ತು ಮಂದಿ ನಿನಗ ಹೆಣ್ಮಗಳಲ್ಲ ವಯಸ್ಸ
ಹೆಣ್ಮಗಳು ಅದಾವ್ರಿ, ವಯಸ್ಸು ಒಂದು 14 15 ಇರ್ಬೇಕು ರೀ.
ಇಟ್ಟೇ ಅದ ಕಳ್ಸು.
ಹಾಂ ರೀ,
ನೀನು ಅವ್ನ ಮೊದಲು ಏನು ತ್ರಾಸ ಇರ್ತಾವ್ರಿ ಕಳ್ಸು ಕಳ್ಸು.
ನೋಡ್ತೀರಿ
ನಿಮ್ಗೆಲ್ಲ ಓದು ಚಂದ ನಾ ಹೇಳ್ತಾನೆ ಕೂತಾಗ ನೀವಂತ ನೋಡ್ತ ಕಳ್ಸು, ಪಟ್ಟೆ ಕಳ್ಸು.
ನೋಡ್ತೀರಿಲ್ಲ, ಕರೆಸಲ್ರಿ.
ಪ್ರೆಗ್ನೆಂಟ್ ಅಂದ ನಾ ಎಲ್ಲ ಚೆಕ್ ಮಾಡ್ತೋ, ನೀನು ಚೆಕ್ ಮಾಡ್ಬೇಕು, ನೀನು ಸಂಜೆ ಮುಂದೆ ಹೇಳ್ತವನು.
ಅವ ಪ್ರೆಗ್ನೆಂಟ್ ಅಂದ್ರೆ ಏನ್ರಿ ಸರ? ಮತ್ತು ನಮ್ಮ ಕಡೆ ಹಳ್ಳ್ಯಾಗಾರೆ ಪ್ರೆಗ್ನೆಂಟ್ ಅನ್ನೋದು
ಇದು ಮಷಿನ್ ಅದ್ರ ಸಂಬಂಧ ತಂದಿದ ಪ್ರೆಗ್ನೆಂಟ್ ಚೆಕ್ ಮಾಡ್ಲಿಕ್ಕೆ.
ಇದು ಮಷೀನ್ ಅದೇನ್ರಿ
ಇದು ಏನದೆಲ್ಲ ಪೂರ್ತಿ A to Z ಒಳಗಿನ ತೋರಿಸ್ತದ.
ಸರ್? ಕರ್ಸಿ ಬಿಲ್ರಿ,
ಹುಟ್ಟದ ಕೂಸು ಗಣಸದ ಹೆಂಗಸದ ಮೊದಲು ಮಾಡಿ ತೋರಿಸ್ತದ ಪೂರ ಇಟ್ಟು ನಾ ಮಷಿನ್ ನಿನ್ನೆ ಒಂದು ತೋರಿಸ್ತಾ ಮೊದಲು ಕಳ್ಸೋದು ಹೆಣ್ಮಕ್ಳು ಕಳ್ತೀನಿ.
ಎಲ್ಲ ಒಳಗಿಂದ ಹೇಳ್ತದ್ರಿ. ಆಯ್ತು ಸರ್, ಆಯ್ತು ಆಯ್ತು ಸರ್, ಕರಿತೀನಿ ಕರಿತೀನಿ. ಹ್ಞೂ, ಡಾಕ್ಟ್ರು ಏನು ಸುಮಾರು ಮರ ಹೆಣ್ಮಕ್ಳಿಗೆ ಏನೋ ದೌಡ್ ಕಳ್ಸತ್ತಾನ, ಗಂಡಾಳ ಯಾವಾರ ಬರ್ನ ಏನದ ಐತಿ, ದಡ್ ತಡಿ ತಡಿಯತ್ತಾನ, ಮಾರಿ ತಕೊಳಕ್ಕೆ ಹೋಗ್ತಾನ, ಹಲ್ ತಿಕ್ಕೊಳಕ್ಕೆ ಹೋಗ್ತಾನ, ಹೆಣ್ಮಕ್ಳನ್ನ ಪಟ್ನೆ ಬರ್ಲತ್ತಾನ. ಹ್ಯಾಂಗ ತಿಳಿಲಾರ್ದಂಗ ಡಾಕ್ಟ್ರ್ ಸುಮಾರು ಕಾಣಿಸ್ತಾನ.
ಸರ್ ಡಾಕ್ಟರ್ ಆದಾರ ಏನ್ ಇಲ್ರಿ ಸರ್?
ಹಾಂ ರೀ, ಆಯ್ತು ಹೇಳೀನಿ ರೀ, 2 ಮಿನಿಟ್ ನಿಂದ್ರಿ ಕಳ್ಸ. ಇಲ್ಲ ಹೋಗೇ ಬರ್ರಿ ನೀವು, ಬರ್ರಿ.
ಇಲ್ಲಿ ಹಾರ ಅಲ್ರಿ ಹೋಗ್ತೇನ ಆಯ್ತು ಕುಂದ್ರಿ, ನಾನೇ ಹೋಗ್ತೇನ್ರಿ.
ಹಾಂ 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 ಹೋಗ್ರಿ. ಹಾಂ ಹೋಗಿ ಬರ್ರಿ, ನಾವು ಇಲ್ಲೇ ಕುಂದಿರ್ತೇವೆ ಹೋಗ್ರಿ.
ಅಲ್ಲ, ಈ ಪೇಷಂಟ್ ಕರ್ಗದ ಬೆಳಗದ ಏನೋ ಒಂದು ಗೊತ್ತ ನೋಡಕ್ ಚಸ್ಮಾರಿ ತೆಗೆದು ನೋಡ್ಲಿ ಏನು. ಅಲ್ಲ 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 ಅಲ್ಲ, ಏನ್ ಕಿರಿ ಕೋಪ. ಬಾರ ಬಾ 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 ಬಾ.
ಸರ್ ಡಾಕ್ಟರ್ ಅಂದ್ರ ನೀವೇ ಏನ್ರಿ ಸರ್?
ಹೌದು, ಯಾಕವ ಬಾ, ಏನಾಗ್ಬೇಕಾಯ್ತು?
ಯಾಕೋ ನನ್ ಹೊಟ್ಯಾಗ ಒಂಥರ ಅಲತ್ತದ್ರಿ ಸರ್.
ಪಟ್ನ ಒಳ ಮುಖ ನಡೀನಿ, ಒಳ ಮುಖ ನಡಿ.
ಆ ಏನ್ ಹೆಚ್ಚಿಗೆ ತಿಂತೀರೇನ್ರಿ?
ಅಲ್ರಿ ಚೆಕ್ ಮಾಡ್ಬೇಕಾಗ್ತದ.
ಚೆಕ್ ಏನ್ ಮಾಡಿದ್ರಿ ಪೈಲೆ? ಇಲ್ಲಿ ಏನೋ ನನ್ ಬಾಯಲ್ಲಿ ಕೇಳಿದ್ರೆ ಚೆಕ್ಕೆ ಮಾಡ್ಕೊಂಡ್ರಿ ಏನ್ರಿ?
ಏನ್ ಆಗ್ಲತ್ತಾರ ನಿಮ್ಗ?
ಏನೂ ಇಲ್ರಿ ಸರ್, ಒಂಥರ ಅಲತ್ತದ್ರಿ ಹೊಟ್ಯಾಗ, ಊಟ ಹೋಗಲಾಗ್ಯದ, ಉಲ್ಟಿ ಅಲತ್ತದ್ರಿ, ಚಕ್ಕರ್ ಬಂದಂಗ ಅಲತ್ತದ್ರಿ.
ಹಾ, ಅಂದ್ರ ನಾ ಈ ಸದ್ದ ಪಟ್ನೆ ಮಾಡೇಬೇಕೀಗ.
ಏನ್ರಿ ಸರ್?
ಇಂಜೆಕ್ಷನ್ ಮಾಡ್ಬೇಕ್ರಿ, ಇಂಜೆಕ್ಷನ್.
ಇಂಜೆಕ್ಷನ್ ರೀ?
ನಿಮ್ಗೇನು ಒಂದೇ ಸಮಯ ತಲೆ ಸುತ್ತದ, ವಾಂತಿ ಬಂದಂಗ ಆಗ್ತದ, ವಾಂತಿ ಆಗಲ್ಲ, ಅದು ಕೆಟ್ಟದ.
ಹಾ ಹ್ಞೂ ರೀ. ಹಾ ರೀ.
ಕೆಟ್ಟದನ್ನು ನೆಟ್ಟಗ್ ಮಾಡೋ ಕೆಪಾಸಿಟಿ ಈ ನನ್ನ ಸೂಜಿಗಿರೋ ಔಷಧಕ್ಕದು.
ಹ್ಞೂ ರೀ ಸರ್.
ಪಟ್ನೆ ಒಳಗೆ ನಡಿ, ಲೇಟ್ ಮಾಡಬಾರ್ದು. ಅದು ಮತ್ ಬಿಟ್ರಿ ಏತ್ರ ಮಗರ ಹಾಕೊಂಡಿರ್ತಾವ.
ಹಾ ರೀ ಸರ್.
ಪಟ್ನೆ ಮಾಡೋ ನಡಿ.
ಆಯ್ತು ಆಯ್ತು ರೀ. ಮತ್ತೆ ಹೆಸರು ಬರ್ಕೊಲ್ಲೇನ್ರಿ ಸರ್?
ಆ ಹೆಸರಿಂದ ಬರ್ಬೋದು. ನಿಮಗೆ ಸೀರಿಯಸ್ ಎಮರ್ಜೆನ್ಸಿ ಉಲ್ಟಿ ಆಗಿ ಖಸ್ಕನೆ ದವಾಖಾನೆ ಉಲ್ಟಿ ಆಗ್ತದೆ. ಒಳಗೆ ನಡಿ ಪಟ್ನೆ, ಪಟ್ನೆ ಒಳಗೆ ಹಾಸ್ಯಾರ ನಡಿಯವ.
ಏ ಇಲ್ರಿ ಬರ್ಕೋರಿ, ನಾ ತಾಳ್ಕೊ ಆದ್ರಿ ಬರ್ಕೋರಿ ನೀವು.
ನೀ ಹೇಳಮ್ಮ ನಿನ್ನ ಹೆಸರ?
ನನ್ನ ಹೆಸರು ರೀ ನಾಗಮ್ಮ ರೀ.
ನಾಗಮ್ಮ. ಗಂಡನ ಹೆಸರ? ಗಂಡ ಇರ್ಲಿಕ್ಕಿಲ್ಲ.
ಹಾ ಏನ್ ಹುಚ್ಚಿದ್ರಿ? ಗಂಡ ಇರ್ಲಾರ ಪ್ರೆಗ್ನೆಂಟ್ ಆತಾರೇನ್ರಿ?
ನಾನು ಬಲಿ ಬರುವ ಅಂತ ಪೇಷಂಟೇ
ಎಲ್ಲಾರು ಅದೇ ಇರ್ತಾರೇನ್ರಿ?
ಇಲ್ಲ. ನಾ ಕೇಳ್ಬೇಕಾಗಿತ್ತು, ಕೇಳ್ದೆ. ಈಗ ಹೌದು, ಗಂಡನ ಹೆಸರು ಹೇಳತ್ರ ಹೋಲ್ ಬಿಡು, ಗಂಡನ ಹೆಸರು ಬೇಕು.
ರೀ.
ಹುಚ್ಚಪ್ಪ.
ಹಾ ರೀ.
ಅಡ್ಡ ಹೆಸರ?
ಕಿತಾಪತಿ.
ಕಿತಾಪತಿ.
ಹಾ
ನಡಿ, ಒಳಗೆ ಚೆಕ್ ಮಾಡ್ತೀನಿ ನಡಿ.
ಹಲೋ, ಹಾ ಬಾಗಲಕೋಟೆ ಸರ್ಕಾರಿ ದವಾಖಾನೆ ಏನ್ರಿ? ಹಾ ಹೇಳಿ, ಬಾಗಲಕೋಟೆ ಸರ್ಕಾರಿ ದವಾಖಾನೆ ಯಾರು ಮಾತಾಡೋದ್ರಿ? Main doctor. ಹಾ ಹೇಳ್ರಿ, ಏನಾಗ್ಯದ? ಹಾ ನಿನ್ ರಾತ್ರಿ ಒಟ್ಟು 10 ಸಿಜರಿ 12 ನಾರ್ಮಲ್ ಆಗ್ಯಾವ್ರಿ. ಹಾ ಅವ್ರು ಸಿಜರ್ ಯಾಕೆ ಮಾಡ್ತೀರಿ ನೀವು? ನಾರ್ಮಲ್ ಮಾಡ್ಕೊರಲ್ಲ. ಜಾಸ್ತಿ ನೀರ್ ಕುಡಿಸ್ರಿ, ನೀರ್ ಕುಡಿಸ್ರಿ, ನಾರ್ಮಲ್ ಆತ ಡೆಲಿವರಿ. ಅದೇ ಅದೇ ಆ ನೀರಾಗ ಕುಡ್ಸಲಕ್ ಒಂದು ಇದು ಅದ, ವಾಟಿಕಾ ಶಾಂಪು ಸಿಗ್ತದ, ಆ ಕುಡಿಸ್ರಿ ನಾರ್ಮಲ್ ಡೆಲಿವರಿ ಆಗ್ತವ. ಮನ್ಯಾಗ ಏನದ ಅದು ಒಂದು ಸಮಿತಿ ಒಂದು ಗಡಗ ಅದ ನಿಮ್ಮಲ್ಲಿ. ಅಟ್ಟ ಕೋಶಿಸ್ ಮಾಡಿ ಕತ್ರಿ ತಗೊಂಡು ಹೊಟ್ಟೆ ಹರಿದು ಅವೆಲ್ಲ 8 ದಿನ ಹೆಣ್ಮಕ್ಳು ಯಾಕೆ ಅರ್ಧ ಮಾಡ್ತೀರ ಅವು? ನಾ ಹೇಳೋದು ಸ್ವಲ್ಪ ಜೂನ್ 12 ನಾರ್ಮಲ್ ಡೆಲಿವರಿ ಕೂಡ ಅವ್ ನಾರ್ಮಲ್ ಡೆಲಿವರಿ ರೇಟ್ ಅಟ್ಟ ಕೊಡ್ರಿ. ಮತ್ತೆ ಹೆಸರು ಮಕ್ಕಳು ಥೋ ಮಾರೇನ, ಏನ್ ಮಕ್ಕಳು ಮಕ್ಕಳು ಹೆಚ್ಚಾಗತ್ತು. ಆ ಹೆಣ್ಮಕ್ಳಿಗೆ ಬೂಚುಗುಂಡೆ ಒಂದು ಔಷಧ ಸಿಗ್ತಾವ, ಬೂಚುಗುಂಡೆ ಔಷಧ ಕೊಡ್ರಿ, ಮಕ್ಕಳಿಗೆ ಒಂದಾಗ್ತಾವ. ಯಾಕೆ ತಲೆ ಹೊಡ್ಕೊಂಡು ಹೊಡ್ಕೊಂಡು ಸಾಕ. ನಮ್ಮನೆ ಇನ್ನ ಒಂದೇ ಅಂತಾರ, ಬಂದ್ರೇನ್ರಿ ಸಾವಿರ, ಹೋದ್ರೇನ್ರಿ ಸಾವಿರ. ಅಲ್ಲ ಬಿಡ್ರಿ ಫೋನ.
ಸರಿ, ಗುದ್ದಲಿ ಹತ್ತೊಂದ್ ಎಲ್ಲ ಹಡ್ಲಕ್ ಹೋತಾರೇನ್ರಿ?
ಅವೆಲ್ಲ ಬ್ಯಾರೆ ಇರ್ತಾವ್ರಿ. ಈಗ ಸರ್ಕಾರ ದವಾಖಾನೆ ಕತ್ರಿಲೆ ಕೊಯ್ದು ಕತ್ರಿ ಹೊಟ್ಟೆ ಇಟ್ಟು ಕಿಶಂದ್ರ ಏನೇನೋ ಮಜಾ ಮಜಾ ಮಾಡ್ಲಕತ್ತಾರ. ಅದು ಹೆಂಗಸರಿಗೆ ತ್ರಾಸ ಐತಿನ, ನಮ್ದೇನಿಲ್ಲ.
ಹ್ಞೂ ರೀ ಸರ್. ಹಾ ರೀ.
10 ಮಿನಿಟ್ನಾಗ ಬೇಕಾದಂತ ಸಿಜರ್ ಇದ್ರ ನಾರ್ಮಲ್.
ಹಾ ರೀ.
ಏನು ನಡ ಇದು, ಏನು ಫೋನ್ ಓಪ. ಹಲೋ, ಹಾ ಗಜ ದವಾಖಾನೆ ಏನ್ರಿ? ಹಾ ಹೇಳ್ರಿ ಹೇಳ್ರಿ ಹೇಳ್ರಿ. ನಿಮ್ ರಾತ್ರಿ 28 ರೀ, ನಾರ್ಮಲ್ ಅದ ಏನು ಸಿಜರ್ ರೀ? 28 ಏನೋ ಒಟ್ಟು ಸಿಜರ್ ಮಾಡ್ಕೊಂಡ್ರಿ. ನಿಮ್ಗೆ ಆ ತಿಂಗಳ ಹೊಯ್ಕೋಕತ್ತೀನಿ. ಅದು ಬರೇ ನೀವು ಅವನಾದ್ರಿ ವಾಟಿಕ ಶಾಂಪು ನೀರ್ ಕುಡಿಸ್ರಿ, ನಾರ್ಮಲ್ ಡೆಲಿವರಿ ಆಗ್ತಾವ. ಹೆಚ್ಚಿಗೆ ನೀರ್ ಕುಡಿಸ್ರಿ, ಬ್ಯಾಸಿಗೆ ದಿನ ಅಂತ ಹೊಯ್ಕೋಕತ್ತೀನಿ. ಮತ್ತೆ ನೀವು ಅದೇ ಮಾಡ್ಕೋತ ಹೋತ್ರಿ. ಎಲ್ಲಿ ಫೋನ?
ಸರ್, ಇವು ಶಾಂಪು ಅದಕ್ಕೆ ಇಟ್ರಿ ಏನ್ರಿ ಸರ್ ಇಟ್ಟು ಉದ್ದಾನ?
ಇವು ಶಾಂಪು ಅಲ್ರಿ, ಇದು ಹೊಟ್ಯಾಗ ಬಾಂತಿ ಕೂಸಿ ಸದ್ ಕುಡಿಸುವ ನಿಮ್ಗೆ ಡೆಲಿವರಿ ಹೆಣ್ಮಕ್ಳಿಗೆ.
ಹ್ಞೂ ರೀ ಸರ್.
ನಾರ್ಮಲ್ ಒಂದ್ ಸನಿಕಿ ಒಂದು ಗುದ್ರಿ ನಾರ್ಮಲ್ ಡೆಲಿವರಿ ಖಲಾಸ್ ಅಂತ ಕೂಸಿಗೆ ತಗೊಂಡು ಹೊರಗೆ ನಾವು ಹಂಗೆ ಹೋಗಿನ ಬಿಡು.
ಹಾ ರೀ.
ಅವ್ರ ನೀರು ಅವರೇ ಹಾಕೋದು, ಅಡಿಗೆ ಅಂಚೋಟಿ ಗಂಡ ರೊಟ್ಟಿ ಒಣ ಏಕಾಏಕಿ ಖಾಲಿನೇ ನಮ್ಮಲ್ಲಿ. ಹಂಗ 8 ದಿನ ಮನಗೆ ಸಾವಿರ ನಾವು ಅಂತ ವಸ್ತು ತಂದಿದ್ದೇವೆ ನಾವು.
ಒಟ್ಟು ಇದು ಹಾಕದ್ರಿ ಅವ್ರಿಗೆ? ಇದು ಹಾಕದೇನ್ರಿ ಇದು?
ಇದು ಹೊಟ್ಯಾಗ ಒಂದ್ ಎರಡು ಚರಿ ನೀರ್ ಕುಡ್ತಾ ಕುಡು ಹಂಗೆ ಡೆಲಿವರಿ ಒಳಗೆ ಹೋಗಿ ಒಂದು 10 ಮಿನಿಟ್ ಕೂಸೋ ಮಾತು ಹೊರಗೆ ಹೊರಗೆ.
ಹಾ ರೀ.
ಇದು ಸಾವು, ಇದೇನೋ ಇದು ಇದು ಬಾಳ ವಸ್ತು ಬಾಳ ದೊಡ್ಡದು.
ಅದೇನದ್ರಿ ಸರ್? ಹಾ ರೀ.
ಇದು ಒಮ್ಮೆ ಇಟ್ಟೇವಂದ್ರ ತುಯ್ಕತ್ ಒಮ್ಮೆ ಹಾರ ಹೊಡಿತಂದ್ರ ಇದು ಡೆಲಿವರಿ ಸನಿ ಬಂದ ನಂಗ.
ಹಾ ರೀ. ಹಾ ರೀ. ಹಾ ರೀ. ಅದು ಬಿಡ್ರಿ, ನನ್ ಚೆಕ್ ಮಾಡಕತ್ರ ನಡ್ರಿ ಸರ.
ನಡಿ ಬೈ, ನಡಿ, ಮೊದಲು ನಿಂದೆ ಚೆಕ್ ಮಾಡ್ತ ನಡಿ. ಫೋನ್ಗಳು ಹಂಗೆ ಬರ್ತಾವ ನಡಿ.
ಸರ್ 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 sir sir, ನಮ್ಮ ಮನೆಯವ್ರು ಬಂದಾರ, ಹೋಟ್ಲ್ ಅದಾರ ರೀ.
ಬಟ್ ಏನಾಗ್ಯದ?
ಏನಾರ ನೀವು ನೋಡಿದಾಗ ಗೊತ್ತಾಗದ್ರ.
ಯಪ್ಪ, ಯಾರ್ ತಾಸತ್ತಿಲ್ ಬಂದ್ ನಿಂತಿನ.
ಮೇಡಮ್, ನಮ್ಮ ಹೆಣ್ಮಕ್ಳು ಹೋಟ್ಲಿಗೆ ಬಂದಾರ.
ದಮ್ ದಮ್ ಇದು ಪಟ್ನೆ ಮಾಡಿ ಮುಗಿಸಿ ಕಳಿಸ್ತ ಪಟ್ನೆ ಕರ್ಕೊಂಡು.
ಜಲ್ದಿ ಜಲ್ದಿ ಮಾಡಿ ಅವರು ನೆರಳಾಗ್ತಾರೆ ಸರ್, ಡೇಂಜರ್ ಅನ್ಸಿ.
2 ಮಿನಿಟ್, 2 ಮಿನಿಟ್, 2 ಮಿನಿಟ್, 2 ಮಿನಿಟ್, 2 ಮಿನಿಟ್ ಕಳ್ಸ.
ಆಯ್ತು ಮಾಡಿ,
ಬಾ ಬಾ, ಒಳ ಬಾ, ಒಳ ಬಾ, ಬಾ ಬಾ, ಹಂಗೈತ್ ಬಾ ಬಾ.
ಜಲ್ದಿ ಜಲ್ದಿ ಹೋರಿ ಮೇಡಮ್, ಜಲ್ದಿ ಹೋರಿ, ಜಲ್ದಿ ಹೋರಿ.
ನೋಡಿ ಒಳ ಚೆಕ್ ಮಾಡ್ಬೇಕಾಗ್ತದ. ಮಾಡ್ತೀನಿ ನೋಡ್ಕೋ ಪಟ್ನೆ.
ಏನ್ ಮಾಡ್ತೀರಿ ಏನ್ ಮಾಡ್ತೀರಿ?
ಇಂಜೆಕ್ಷನ್ ಕೊಡ್ಬೇಕ್ರಿ, ಅದು ರಿಪೋರ್ಟ್ ಇಂಜೆಕ್ಷನ್ ಕೊಡ್ಬೇಕು ಒಂದೀಗ ಅರ್ಜೆಂಟ್.
ಏನ್ರಿ ಏನ್ ಅಂತೀರಿ ನೀವು? ಮಾಡೋದ್ ಬೇಡ ಏನೋ ಬೇಡ್ರಿ, ನಾ ಹೋಗ್ತೀನಲ್ಲ ಮತ್ತೊಂದ್ ಕಡೆ ದವಾಖಾನೆ ಹೋಗ್ತೀನ್ರಿ ನಾ. ಎಂತ ಡಾಕ್ಟರ್ ಇವ್ರು?
ಏ ಬಾಯ್ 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 ಇಲ್ಲಿ ನಾವೊಂದು ನಾ ಹೇಳೋದೇ ಬೇರೆ, ನೀವು ತಿಳ್ಕೊಳ್ಳೋದು ಬೇರೆ ನಡ್ದದ.
ಏನಪ್ಪ? ಹಾ, ನೀನು ಗೋಳಿ ನೀನೇ ನುಂಗು, ನನಗ್ ಬೇಕಾಗಿಲ್ಲ ನೀನು ಗೋಳಿ.
ಗುಳಿಗೆರೆ ಬರ್ಕೊಡ್ತ ಗುಳಿಗೆ ತಗೋರಿ. ನೀವು ರಾತ್ರಿ ತಗೋ ಗುಳಿಗೆ, ರಾತ್ರಿ ಅಟ್ಟೆ ತಗೋ, ಹಗಲತ್ತು ಬೇಡ.
ನೀನೇ ತಗೋ, ರಾತ್ರಿ ನೀನೇ ತಗೋ, ಹಗಲು ನೀನೇ ತಗೋ, ನಿನ್ ಗೋಳಿ ನೀನೇ ಇಟ್ಕೊಂಡ ಹೋತ.
ಏ ನಾ ಬಾರ, ನಿಮ್ಮ ಹೆಣ್ಮಕ್ಳು ಏನಾರ ಕರ್ಕೊಂಬ ಕರ್ಕೊಂಬ ನೋಡೋಣ, ಕರ್ಕೊಂಬ ಪಟ್ನಿ ಕರ್ಕೊಂಬ, ಇಲ್ಲ ಪೇಷಂಟ್ ಭಾಳ ಕರ್ಕೊಂಬ ಪಟ್ನಿ.
ಇಲ್ಲೇ ಅದಾರ ಸರ್, ಕರ್ಕೊಂಬಲ್ರಿ. ಆಗಳ ಏನೋ ಗದ್ದಲಕ್ಕೆ ನಡೀತು ಸರ.
ಅವ್ ಹಂಗೆ ನಡೀತಾವ ಮತ್ತೆ ಮಾಡ್ತ ಬರೀ ಇಂಜೆಕ್ಷನ್ ಅಂತಂದ್ರೆ ನಡೀತಾವ ನಡೀತಾವ, ಪಟ್ನೆ ಕರ್ಕೊಂಬ.
ದವಾಖಾನೆ ಅಂದಾಕರ. ಆಯ್ತು ಆಯ್ತು ಸರ್. ಹ್ಞೂ ಆಯ್ತು ಸರ್, ಆಯ್ತು. ರಾಣಿ ಡಾಕ್ಟರ್ ಖುಲ್ಲಾರ
ಹೋರಿ. ಏನ್ ಕುಲ್ಲಾರಿ, ತ್ರಾಸ್ ನೋಡು, 2 ತಾಸ ಐತಿ ಬರಾಬರಿ.
ಇರ್ಲಿ, ಎಡ್ತಾನ ಬ್ಯಾ ಪೇಷಂಟ್ ಇದ್ದು ಬಾ.
ಎಂತ ಪೇಷಂಟ್ ಡಾಕ್ಟರ್
ನೀ ನೀ ಹೇಳಿ ನೋಡ, ಗಂಡದೋ ಹೆಣ್ಣದೋ ಏನೋ, ಗಂಡ ಹಡದ್ರೆ ಚಲೋ ಆತದ.
ಅದರ ನೋಡಿದ್ರ ಡಾಕ್ಟರ್.
ಏ ಹಾರ ಹಾರ ಒಳಗೆ ಹಾರ ನಡಿ, ಓಡ್ಯಂಗೆ ಹೋಗ್ತಿರ್ತಾರ
ಅಯ್ಯೋ
ಸರ್. ಬತ್ತ ಕರ್ಕೊಂಬಂದಿರಿ ನಮ್ಮ ಮನೆಯವ್ರಿಗೆ.
ಇನ್ಯಾ ಎಷ್ಟು ತ್ರಾಸ ಪಟ್ಕೊಂಡಿದ್ಯೋ ಇನ್ಯಾ.
ದೇವ್ರ ಆಟ್ರಿ ಸರ. ಏ ನೆಳ ಗಪ್ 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 ಗಪ್.
ಅಯ್ಯೋ ಡಾಕ್ಟರ್, ಹೊಟ್ಟಿ ಕಡ್ಲಿತ್ತದ್ರಿ ಜರ ಜರ ನೋಡ್ರಿ ಪಟ್ನೆ.
ಇಲ್ಲಿ ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ನೋಡ್ತಾರ, ಈ ಕಡೆ ಬಾ ಸಾವ್ಕಾರ.
ಇಲ್ಲ ಈ ಸದ್ಯದ 10-15 ಮಿನಿಟ್ ನಾ ಡೆಲಿವರಿ ಆಗ್ತದ, ಒಳಗೆ ಕರ್ಕೊಂಬ ನೀನು.
ಆತ ಸರ.
ನೀವೊಂದು ವಿಚಾರ, ನೀ ಬರ್ಲಿಕ್ಕೆ ಹೋಗ್ಬೇಡ,
ಹ್ಞೂ ಸರ್, ನಾ ಯಾಕೆ ಬರಲ್ಲ ಸರ್, ಹೋಗ್ರಿ. ಡೆಲಿವರಿ ಸರಳ ಆತ ಸರ.
ಡಿಲಿವರಿ ನಾರ್ಮಲ್ ಆಗ್ತದ. ಅವ್ನು ನಿನಗೆ ಮೊದಲೆಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದನು?
ನಾ ಸರ ಇನ್ನ ಮಕ್ಕಳು ವಾಣೆ ಅಂತ ನಾರ್ಮಲ್ ಮಾಡ್ರಿ.
ನಾರ್ಮಲೇ ಮಾಡ್ತಾವ. ಮೊದಲೆಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದನು?
ನಿಮ್ಮ ಕೈ ಕೈ ಜೋಡ್ತೀನಿ ಸರ. Can ದಂದ ದವಾಖಾನೆ ಇಲ್ರಿ ಸರ,
ತ್ರಾಸ ಆಗಲ್ರಿ.
ಹಾ,
ಅವ ನಿಮ್ಮ ಕಡೆ ಬರ್ದು ಕೊಟ್ಟಾನ್ರಿ.
ನನ್ನ ಕಡೆ ಬರ್ದು ಕೊಟ್ರು.
ಹ್ಞೂ ಸರ.
ಅವ್ರೇನು ಯಾಡ ಯಾಡ ಇದು ಬರೇ ನನ್ನ ಕಣ್ಣು ದೃಷ್ಟಿ ನೋಡಿದ್ರೆ ಇದು ಒಂದೇ ಅದ ಕೂಸು ಬೆಳ ಹೆಚ್ಚಿಗೆ ಹೆಚ್ಚಿಗೆ ಸರ್ಕಾರದ ದವಾಖಾನೆ ಗುಳಿಗೆ ಊರ್ದ ನಾ ಮತ್ತೆಲ್ಲ ಚೆಕ್ ಮಾಡ್ತೇನೆ.
ಇಲ್ಲ ಹ್ಞೂ ಯಾಟ್ ಅಂದ್ರ ಸರ. ಹ್ಞೂ ಸರ. ಗಂಡದ ಹೆಣ್ಣು ನೋಡಿ. ಆಯ್ತು ಸರ್, ಆಯ್ತು.
ಇಲ್ಲ ಇಲ್ಲೇ ನಿಂದ್ರು ನಿನ್ ಮುಂದೆ ಏನಾದ್ರು ಹೇಳಿ ಬಿಡ್ತಾರೆ, ಹೊಟ್ಟೆ ಕಾಳಜಿ ಮಾಡ್ಬೇಡ.
ಹಾಂ
ನಿನ್ ಹೆಂಡತಿ ನನ್ನ ಹೆಂಡತಿ ಇದ್ದಂಗ ಹೊಟ್ಟೆನೆ ತಲೆ ಕೆಡ್ಸ್ಕೊಬೇಡ.
ಏನ್ ಮಾತಾಡ್ಲತ್ತಾರ? ನಾನು ಹೇಳ್ತೀನಿ, ನೀನ್ ಹೇಳ್ತಿಯಲ್ಲ.
ಇರ್ಲಿ ಇರ್ಲಿ, ಗಾಬರಿ ಆಗ್ಬೇಡ.
ಹಾ,
ಈಗ ನೋಡ, ಮೊದಲ ನಿನಗೆ ತ್ರಾಸ ಅದ, ಮೊದಲು ಬಾಣ್ತಾನ ಗಪ್ಪು, ಮೊದಲು ಬಾಣ್ತಾನ ರೀ, ಆಮೇಲೆ ವಿಚಾರ ಮಾಡೋಣ.
ತ್ರಾಸ ಆತ್ ಯಾರಿಗೆ ಹೇಳಿ
ಹೋರಿ
ಸಿಟ್ಟು ಬರ್ಬಾರ್ರಿ, ಸಿಟ್ಟು ಬರ್ಬೇಡ.
ಏನ್
ಈಗ ಅವ್ನ ಹೆಂಡತಿ ಎಟ್ ಕಾಳಜಿ ಮಾಡ್ತಾನ, ನನ್ನ ಹೆಂಡತಿ ನಾನು ಕಾಳಜಿ ಮಾಡ್ತಿರ್ತ.
ಸರ್ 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 ಸರ ನಾ ಸರ ತ್ರಾಸನ ಮಾತಾಡ್ತಾಳ, ಇರ್ಲಿ ಹೋರಿ ಸರ.
ಅದಕ್ ಕಾಳಜಿ ಮಾಡ.
ಆಮೇಲೆ ಆಮೇಲೆ ನೋಡೋಣ.
ಹಾ ಆಯ್ತು, ನೀ ಏನೋ ತಿಳ್ಕೊಬೇಡ. ಇದು
ಆಮೇಲೆ ಇಲ್ಲ ಹೇಳ,
ಮತ್ತ ಒಳಗೆ ಏನ್ ಗದ್ದಲ ಮಾಡೋದಂದ್ರೆ ಏನ್?
ಏ ಇಲ್ಲ ನೋಡಿಲಿ, ಇದು ಚೆಕ್
ಆಮೇಲೆ ಇಲ್ಲ ಇಲ್ಲ ಇಲ್ಲ.
ಹಾ,
ಮಾಡೋ ಸಂಬಂಧ 1 ಕೋಟಿ ರೂಪಾಯಿ ಕೊಟ್ಟು ತಗೊಂಬಂದಿದ್ದು.
ಹೌದೇನು ಸರ?
ಇದು ಹೆಣ್ಣ ಗಂಡ ಸುದ್ದಿ ಹೇಳ್ತದ, ಮೈಯ ರಗತಿ ಆಟದ ಹೇಳ್ತದ, ಇನ್ನ ಏಸ್ ವರ್ಷ ಬದುಕ್ತಾರ ಅನ್ನೋ ಸುದ್ದಿ ಹೇಳ್ತದ ಮಷೀನ್ ಇದು.
ಸರ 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 ಗಂಡ ಆಗ್ಬೇಕು ನೋಡ್ರಿ ನಾನು, ಗಂಡ ಸರ್.
ಈ ನಿನ್ ಮುಂದೆ ಚೆಕ್ ಮಾಡಿ ತೋರಿಸ್ ನೋಡೋಣ ಜರ.
ಹೌದ್ರಿ?
ಬರೀ ಇಲ್ಲೇ ನಿತ್ತಲ್ಲೇ ನಿತ್ತಲ್ಲೇ ತೋರಿಸ್ ನಿನಗ.
ಆಯ್ತು ಸರ್, ಆಯ್ತು ಆಯ್ತು.
ಇದು ಇದು ಹ್ಯಾಂಗ ಹೇಳ್ತದಂದ್ರ, ಕಿಲಿ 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 ನಗಲಕತ್ತಲ್ಲ, ನಗತು.
ಹಾಂ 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 ರೀ, ಅದು ಗಂಡ ಏನ್ರಿ?
ಆ ನಕ್ಕಕರ ಏನ್ ಮಾಡ್ತದ ಗಂಡ ಒಂದ್ ಸೌಂಡ್ ಚೀರಾಡಿ ಆಡ್ತೇವಲ್ಲ,
ಗಂಡ, ಹಾಂ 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 ಹಾಂ.
ಏ ಡಾಕ್ಟರ್ ಮಾತು ಬಿಡು
ಆ ಟೈಮ್ಗೆ ಪಕ್ಕ ಹೆಣ್ಣ
ಅದು ಆಯ್ತು ಬಿಡ್ರಿ.
ಅಪ್ಪ,
ಒಂದೇ ನಿನ್ನ ಗಂಡ ಸಂಶಯ ಅದ, ಗಂಡ ಸಂಶಯ ಅನ್ನೋದು.
ಆಯ್ತು ಆಯ್ತು, ಮುಗಿಸಿ ಸರ. ತ್ರಾಸ ಮಾಡ್ತಾರ ಪಾಪ.
ಗಂಡವ್ ನೋಡಿ, ಗಂಡವ್
ಆದ್ರೆ ಸರ ಭಾರಿ ಐತ್ರಿ ಸರ್. ಪಾಟ್ನರಿ ಇದು ಮಾಡ್ಕೊರಿ, ಡೆಲಿವರಿ ಮಾಡ್ಕೊರಿ.
ದಮ್
ಇಪ್ಪ ಸರ್ ಏನೈತ್ರಿ?
ಫಸ್ಟ್ ಕ್ಲಾಸ್ ಗಂಡ, 8 ಕಿಲೋ ವಜನು.
ಶಬಾಷ್ ಶಬಾಷ್. ಏನ್ ಹರ್ಕತ್ ಕಂಡಾಗ ಉಣಿಸಿನ್ ಸರ, ಬರೇ ಎಮ್ಮಿದು ಕೆನೆ ಕೆನಿನೇ ಉಣಿಸಿನ್.
ಹಾ, ಈ ಪಟ್ನ ಹೇಳ್ತಾನ್ರಿ. ನೀವು ಒಂದ್ಸರಿ ಪಟ್ಟ, ನೀವು ಪಟ್ಟ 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 ಹೇಳ್ತಾವ ನಡಿ ಪಟ್ಟ.
ಬರ್ರಿಲ್ಲ, ಬರ್ರಿ ಒಳಗ.
ಇಲ್ಲ ಇಲ್ಲ, ಇಲ್ಲ, ನಾವು ಬರ್ಲಾ ಬರಲ್ಲ, ನಾವು ಬರ್ಲಾ ಬರ ನಾ ಬಾರಿ ಬಾ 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 ಬಿಡ್ತಾ ಬಾ.
ಇಲ್ಲ, ಒಂದ್ಸರಿ ಬಾಗಲ್ತಾನ ಬಿಡು, ಬಾಗಲ್ತಾನ ಬಿಡು, ಹೇಳ್ತಾನ ನಡಿ ಬೈ, ನಡಿ ನಡಿ, ಬಡ ಬಡ ಸಾವಕಾಶ ನಡಿ, ಬಡ ಬಡ ಸಾವಕಾಶ ನಡಿ.
ಚೌಕ ಚೌಕ ಇನ್ನ ಚಲೋ ಸರ.
ಇಲ್ಲ, ನೀವು ಒಳಗೆ ಬರ್ಲಕ್ ಹೋಗ್ಬೇಡ.
ಹ್ಞೂ ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್.
ಹಾ, ನೀವು ಒಳಗೆ ಬರ್ಲಕ್ ಹೋಗ್ಬೇಡ. ಪಟ್ನ 10-15 ಮಿನಿಟ್ ನೀವು ಕೂಸೆ ಕೊಡ್ತಾನ.
ಸರ್ ಸಂಬಳ ಸರ್.
ಹಾ ಹಾ, ನೀವು ಒಂದ್ ಜರ ಖಡ ಕುಂಡ್ರಿ ಬೈ.
ಸರ್
ಇಲ್ಲೇ ಕುಂಡಿರ್ತೀರಿ ತಳಗೆ. ಯವ್ವ
ಇದು ವಾಟಿಕ ಶಾಂಪು ನೀರ್ ಅದಾವ ನೋಡಿ, ಕೂಸ್ ಪಟ್ನ 10 ಮಿನಿಟ್ನ ಕಡಿಗಿನ ಹೊಟ್ಟೆ ಎಲ್ಲಾರು 2 ತಾಸು 3 ತಾಸು ತಗೊಂಡ್ರಿ.
ಯವ್ವ,
ನೀವು ಕುಡಿ ಬೈ, ನೀರ್ ಕುಡಿ ಪಟ್ನಿ ಪಟ್ನ ನೀರ್ ಕುಡಿ.
ಏನಾದ್ರಿ ಇದು?
ಅವ್ ಶಾಂಪು ನೀರ ಕುಡಿ, ವಾಟಿಕ ಶಾಂಪು ನೀರವ. ಹ್ಞೂ, ಮಗು ಮಗು ನೀ ಪಟ್ನಿ ಮಗು ಪಟ್ನಿ.
ಆದ್ರಿ ಯವ್ವ
ತಲೆ ಹೇಳ್ತಿರ್ತಾವ.
ಅವ್ವ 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 ರೀ, ಯವ್ವ ನೋಡ್ರಿ ಡಾಕ್ಟ್ರ್.
ಬಾಗಂತಾರೆ ಬಾಗಂತಾರೆ ಬಾಗಂತಾರೆ.
ಆಯ್ತು ಸರ. ಗಂಡ ಮಗ ಅಂತೀವಿ ಸರ್, ಹೆಣ್ಣು ಮಗಳು ಅದಲ್ಲ ಸರ.
ಯಾವಾಗ ಇದ್ದು ತಗೊಂಡ್ ನಡಿ. ಟೆಂಪರೇಚರ್ ಯಾಕೋ ತಪ್ಪು ತೋರ್ಸದ. ಅಯ್ಯಪ್ಪ,
ಲಕ್ಷ್ಮಿ ಇದ್ದಂಗೆ ಸರ್. ಸರ್ ಭಾರಿ ಪುಣ್ಯ ಕಡೋದು ಖರೆ ಸರ್.
ನಾ ಏನ್ ಹೇಳಿದ್ದೀನಿ,
ಹೆಣ್ಣು ಮಗು ಹುಟ್ಟ್ಯದಲ್ಲ, ನೀವು ಗಂಡು ಮಗು ಆದ ಅಂತ ಹೇಳಿದ್ರಿ.
ಅದು ಟೆಂಪರೇಚರ್ ನೀ ಸದ್ಯ ಏನದ ಬಿಸಿಲು ಜಾಸ್ತಿ ಅದ, ಹಿಂಗಾಗಿ ಫರಕ್ ತೋರ್ಸದ.
ಹಾಂ ಸರ್. ಹ್ಞೂ
ದುನಿಯಾದ ಕೋಟಿಗಟ್ಟಿ ಕೊಟ್ಟು ತಗೊಂಬಂದಿನ, ಅದಕ್ಕೆ ಎಲ್ಲ ಕರೆಕ್ಟ್ ತೋರ್ಸದ. ಇದು ಒಂದು ಟೆಂಪರೇಚರ್ ಹೆಚ್ಚಿಗೆ ತೋರ್ಸದ.
ಸರ.
ನಾ ನಿನಗೊಂದು ಮಾತು ಹೇಳಿದ್ದೆ, ನಿನ್ನ ಹೆಂಡತಿ ಬೇರೆ ಅಲ್ಲ, ನನ್ನ ಹೆಂಡತಿ ಬೇರೆ ಅಲ್ಲ.
ಹಾಂ ಸರ್. ಹಾಂ ಸರ್.
ನಾರ್ಮಲ್ ಡೆಲಿವರಿ ಸಿಜರ್ ಆತು ಅಂತ ಹೇಳಿದ್ರಲ್ಲ, ಒಟ್ಟೆ ಸಿಜರ್ ಮಾಡ್ಕೋಬೇಡ್ರಿ.
ನಾರ್ಮಲ್ ಮಾಡಿ ಚಲೋ ಸರ್.
ಅದು ನೀರ್ ಯಾವ ವಾಟಿಕ ಶಾಂಪು ನೀರ್ ಕುಡಿಸೇ ಬಿಡ್ತೀನಿ, ನಾ ಬಿಡಲ್ಲ.
ಸರ್ ಇನ್ನು ಮುಂದರೆ ಗಂಡು ಮಕ್ಕಳು ಆತ ಇಲ್ರಿ?
ಯಾಕೆ ಚಿಂತೆ ಮಾಡಿದಿ?
ಹಾಂ
ನಿನ್ ಗಣಮಗ ಅಲ್ಲಿ ತಿಳ್ಕೊ, ನನ್ ಬಲಿ ಕಳ್ಸು.
ಏನು ಮಾತಾಡ್ತೀರಿ ಸರ? ನಾವೊಂದು ಕೇಳ್ತಾ ನೀವೊಂದು ಹೇಳ್ತೀರಿ. ಮುಂದೆ ಗಂಡು ನನ್ನ ಬಳಿ ಚೆಕ್ ಮಾಡ್ತೀರಿ.
ಚೆಕ್ ಮಾಡ್ತು 3 ತಿಂಗಳಿಗೊಮ್ಮ ಚೆಕ್ ಮಾಡ್ತ.
ನಾನು ಒಡದು ಹೇಳ್ರಿ ಸರ, ನಮಗೆ ಗೊತ್ತಾಗಲ್ಲ, ಹಳ್ಳಿ ಜನ ನಮಗೆ ಗೊತ್ತಾಗಲ್ಲ.
ನನ್ನ ಬಲ್ಲಿ ಹಂಗೆ ಕಳಿಸ್ತೀಯ, ಚೆಕ್ ಮಾಡ್ಕೋತ ಇರ್ತೀನಿ. ಆಟೋ ಗಣಸ್ ಮಕ್ಳು ಆಟೋ ಚೆಕ್ ಮಾಡ್ಕೋತಿರ್ತಾನ.
ಹಾಂ ಆಯ್ತು ಸರ್. ಸರ್ bill ರೀ ನಮ್ಮ ಪಗಾರದಾಗ ಸ್ವಲ್ಪ ಸ್ವಲ್ಪ ಕಟ್ ಮಾಡತ್ತೀರಿ.
how, ಅದು ಬಿಲ್ಲ ನೋಡ್ ಕಟ್ ಮಾಡ್ಕೊಳ್ಳೋನು.
ಹಾಂ ಹಾಂ ರೀ.
ಹೆಣ್ಮಕ್ಳಿಗೆ ಕರ್ಕೊಂಡು ಹೋಗು, ಜರ ನೀರ ಪಾರ ಹಾಕ ಹೋಗಿ ಮಾತಾಡ್ಸು.
ಈಗ ಏನು ನಮ್ಮ ಹೆಣ್ಮಕ್ಳಿಗೆ ಏನು ತ್ರಾಸ ಇಲ್ಲಲ್ರಿ?
ನಾನು ಡೆಲಿವರಿ ಹಂಗೆ ನಾನು.
ಆಯ್ತು ಆಯ್ತು ಸರ್, ಆಯ್ತು. ಹ್ಞೂ ಏನು ತ್ರಾಸ ಇಲ್ಲ?
ಏನಿಲ್ಲ ನೋಡ್ರಿ.
ಹಾಂ ಆಯ್ತು ನೋಡಿ. ಏನೇನು ಡಾಕ್ಟ್ರ ಗಂಡು ಮಗು ಅಂದಿದ್ದ ಯಾವತ್ತು?
ಇರ್ಲಿ, ಲಕ್ಷ ಮನಿಗೆ.
ಹಾಂ ಹಾಂ ಅದು ಖರೆ ಬಿಡು, ನಿನ್ನ ನೀ ಅಂದಂಗೆ ಲಕ್ಷ್ಮಿ ನಡಿ ಅವರ.
ಯಾಕೋ ಇನ್ನ ಏನ್ ಮಾತಾಡತ್ರಿ?
ಏನಿಲ್ಲ ಸರ್, ಹೋಗಿ ಮನೆಗೆ ಬಿಟ್ಟು ಬರ್ತೀನಿ ಸರ್.
ಮನೆ ಬಿಟ್ಟು ಬರ್ತಿ?
ನಮ್ಮ ಹೆಣ್ಮಕ್ಳು ಮನೆಗೆ ಬಿಟ್ಟು ಬರ್ತಾರೆ.
ಸಾವಕಾಶ ಹೋರಿ, ಮತ್ತೊಮ್ಮೆ ಕರ್ಕೊಂಡ್ ಬರ್ಲಿ.
ಹಾಂ ಸರ್. ಹಾಂ ಸರ್. ಹಾಂ
Skbiradarindi ಇವರ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಅಂಡ್ ಬೆಲ್ ಬಟನ್ ಒತ್ತಿರಿ. ನಮಸ್ಕಾರ.
ಇಡುವೆ ನೋಡ್ರಿ ಇವ್ರಿಗೆ ನೋಡಿ.